ಉಪಲೋಕಾಯುಕ್ತ ಅಧಿಕಾರಿ ಬಿ.ವೀರಪ್ಪರವರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಹಾಗೂ ಹಲವು ಕಾಲೇಜು ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ವೈದ್ಯಕೀಯ ಸಿಬ್ಬಂದಿ ಹಾಗೂ ರೋಗಿಗಳ ಜೊತೆ ಚರ್ಚೆ ನಡೆಸಿ ಆಸ್ಪತ್ರೆಯಲ್ಲಿ ಯಾವ ರೀತಿಯಾಗಿ ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ ಅಂತ ಮಾಹಿತಿಯನ್ನ ಕೂಡ ಪಡೆದುಕೊಂಡ್ರು. ಕಟ್ಟಡವನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಸ್ವಚ್ಛತೆ ಹಾಗೂ ಶೌಚಾಲಯಗಳನ್ನ ಪರಿಶೀಲನೆ ನಡೆಸಿದ್ರು. ಸಿಬ್ಬಂದಿಯ ಬೇಜವಾಬ್ದಾರಿ ನಡೆಗೆ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ರು. ಬಳಿಕ ಆಸ್ಪತ್ರೆಯ ಸಿಬ್ಬಂದಿಗೆ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಕಳೆದ 2 ವರ್ಷಗಳ ಹಿಂದೆ ನಾನು ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಬಹಳ ಸುಸೂತ್ರವಾಗಿ ಸ್ವಚ್ಛವಾಗಿ ಆಸ್ಪತ್ರೆಯನ್ನ ಕಾಪಾಡಿಕೊಂಡು ಬರ್ತಾ ಇದ್ರು. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ಅವ್ಯವಸ್ಥೆ ಕಾಣುತ್ತಿರುವುದು ನಿಜಕ್ಕೂ ಬೇಸರದ ಸಂಗತಿ. ಕಳೆದ 2 ವರ್ಷಗಳ ಹಿಂದೆ ಯಾವ ರೀತಿ ಆಸ್ಪತ್ರೆ ಇತ್ತು ಅದೇ ರೀತಿಯಾಗಿ ಮುಂದುವರಿಸಬೇಕು ಅಂತ ಸಿಬ್ಬಂದಿಗೆ ಎಚ್ಚರಿಕೆ ನೀಡಿದ್ರು. ವರದಿ ರಫಿಯುಲ್ಲಾ, AB News Kannada, Srinivasapura.
ಗೊತ್ತಾ ಇಲ್ಲಿ?
Sir, PCT, paracetamol, PCM, Rantac drugs ಇರುತ್ತೆ ಸರ್, ಡೈಕ್ಲೋ.
ಹಾಂ. ಡ್ರೈವರ್ ಸ್ಕೂಲಿಂದು 3. ಇವಾಗ ವರ್ಕಿಂಗ್ ಕಂಡೀಷನ್ ಎಷ್ಟಿದೆ? 3 ಇದೆಯಾ? ಎಲ್ಲ ಹೋಗಿದೆ ಇದೆಯಾ?
108 ಸೇರಿ.
108 ಸರಿ ಸರ್.
ಟೋಟಲ್ ಎಷ್ಟಿದೆಯಮ್ಮ?
3 ಆಂಬುಲೆನ್ಸ್ ಇದೆ ಸರ್ ನಮ್ಮದು.
ಇವಾಗ ಎಲ್ಲ ಆಚೆ ಹೋಗಿದೆ, ಇಲ್ಲಿ ಇದೆಯಾ?
ಇದೆ ಸರ್, ಇದೆ ಸರ್.
3 ಇಲ್ಲೇ ಇದೆ.
ಇದೆ.
ಸರ್.
ಇವ್ರು ಯಾರು ಗೊತ್ತಾಗ್ತದೆ ಅವ್ರಿಗೇನು ಗೊತ್ತಾಗಲ್ಲ, ಡಾಕ್ಟರ್ ಬರೀತಾರೆ, ಗೊತ್ತಾಗಲ್ಲ.
ಡಾಕ್ಟರ್ಸ್ ಬರೀತಾರ ಇಲ್ವೋ? ಎಕ್ಸ್ಪೈರಿ ಯಾವುದೊಂದು ಕೊಡ್ತಾ ಇಲ್ವಾ?
ಇಲ್ಲ ಇಲ್ಲ, ಎಕ್ಸ್ಪೈರಿ ಯಾವುದಿಲ್ಲ ಸರ್. ಅವತ್ತು ಇವತ್ತು ಬೇಕಾದರೆ ಬೆಳಗ್ಗೆನೆ ತೊಗೊಳ್ತೀವಿ ನಾವು.
ಎಷ್ಟು ದಿವ್ಸಕ್ಕೊಂದ್ಸಲ ಸ್ಟಾಕ್ ಕೊಡ್ಬೇಕು ಕೊಡೋದು?
ಡೈಲಿ ತೊಗೊಳ್ಬೇಕು.
ಬಂದಿದ್ದಾರ ಇವತ್ತು?
ಇಲ್ಲ ಸರ್, ಇಬ್ಬರು ಡೇ ಆಫ್ ಇವಾಗ.
ಹಾಂ, ಒಬ್ಬರೇ?
ಒಬ್ಬರು ಇದೆ ಸರ್. ಪರ್ಮನೆಂಟ್. ಇದು ಮ್ಯಾಟ್ರನ್ ಇರ್ತಾರೆ ಸರ್ ನಮಗೆ, ಅವರು ಪರ್ಮಿಷನ್ ಅವರು ಕೊಡ್ತಾರೆ.
ಹಾಂ, ಹೇಗೆ ಹಾಕ್ಬಿಟ್ಟಿದ್ದೀರಿ?
ಸಂಡೇಸ್ ಕಮ್ಮಿ ಇರುತ್ತೆ.
ಒಳಗಡೆ ನೋಡ್ಬಾರ್ದು ಅಂತ ಹಾಕಿದಾರ?
ಇಲ್ಲ ಸರ್, ಹಂಗೇನಿಲ್ಲ, ಬಿಚ್ಚಿ ಅರ್ಧ ಕೊಡ್ತಾರೆ ಅದಕ್ಕೋಸ್ಕರ.
ಬಿಡಿ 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 ಬಿಡಿ, ಡಾಕ್ಟ್ರ್ ಕೊಡಿ.
ಡಾಕ್ಟರ್
ಇದ್ದಾರೆ ಐದು ಜನ ಸೈನ್ ಮಾಡಿದ್ದಾರೆ.
ಇದೆಲ್ಲ ಒಳ್ಳೆ ಮೆಥಡ್ ರೀ, ಯಾರು ನೋಡಂಗಿಲ್ಲ ಹಿಂದ್ಗಡೆ.
ಇಲ್ಲ ಸರ್, ತೆಗಿತಾರೆ ಸರ್.
ಐದು ಜನ ಸೈನ್ ಮಾಡಿದ್ದಾರೆ ನೋಡಿ.
ಅದು
ಇವತ್ತು 29 ತಾನೆ?
ಮೇಲೆ ಮೇಲೆ.
ಇಲ್ಲ, ಮಿಗ್ದರಿ only one doctor out of 13.
ಇಲ್ಲ, ಇನ್ನೂ ಇದ್ದಾರೆ ಸರ್.
ಇಷ್ಟೇ ಸರ್, ಇಷ್ಟೇ ಡಾಕ್ಟರ್ಸ್ ಇಷ್ಟೇ ಸರ್.
ತಗೋಬೇಕು ಅಂತ ಪ್ರಾವಿಷನ್ ಇದೆ.
ಸರ್, ತಗೊಂಡಿರ್ತೀವಿ ಸರ್ ನಾವು ಯೂಶಲಿ. ನಾವು ಪರ್ಚೇಸ್ ಮಾಡ್ಕೊಂಡಿರ್ತೀವಿ ಸರ್.
ಎಷ್ಟಿದೆ ನಿಮ್ಮಲ್ಲಿ ಎಮರ್ಜೆನ್ಸಿ ಪ್ರಾವಿಷನ್?
ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಗೊತ್ತಿಲ್ಲ ಸರ್.
ತಿಳ್ಕೋಬೇಕು ರೀ ಡಾಕ್ಟರ್, your incharge.
Sir, but ನಮಗೆ ಏನು ಅವಶ್ಯಕತೆ ಇದು administration.
Out of 11
ಇಲ್ಲ sir.
Heavy ಆಗಲ್ವ
doctors, only 2 doctors.
Sir, ಅಭ್ಯಾಸ.
Madam, out of 11 only 2 doctors. Now you are only 1.
out of 10 sir. ಇಲ್ಲ ಮೇಡಮ್.
12 ಒಂದಿದೆ, ಒಂದು ಇಲ್ಲೇ ವೇಕೆಂಟ್ ವೇಕೆಂಟ್.
ಸರ್, ಇವರು ಲಾಂಗ್ ಲೀವ್ ಸರ್ ಇಲ್ಲಿ ಸರ್. ಶ್ರೀನಿವಾಸ್ ಸರ್.
13 ಜನ ಟೋಟ್ಲು, 11. ಇಬ್ಬರದ್ದೇ ಹೆಂಗ್ರಿ ಕೆಲಸ ಮಾಡ್ತೀರಿ? ಅಮ್ಮ, ನೀವು ಎಷ್ಟೊತ್ತು ಮಾಡೋಕ್ಕಾಗುತ್ತೆ? ಮಧ್ಯಾಹ್ನ ಒಂದು ವಾರ ಹೊರ್ಟೋಗ್ತೀರ ಆಮೇಲೆ.
ಸರ್? 24 ಅವರ್ಸ್ ಮಾಡ್ತಾರೆ ಸರ್ ಇವರು. ಡೇನು ಮಾಡಿ ನೈಟು
ಅಮ್ಮ, ಸ್ವಲ್ಪ ತರಕಾರಿಯಿಂದ ಚೆನ್ನಾಗಿ ತಿನ್ಬೇಕು. ಮೊಟ್ಟೆ ವೆಜ್ಜಾ ನಾನ್ ವೆಜ್ಜಾ? ವೆಜ್ಜೇನಾ? ನಾನ್ ವೆಜ್ ತಿನ್ನಲ್ವಾ? ಕಾಲು ಸೂಪ್ ಮಾಡಿ ಕುಡಿಯೋ, ಪ್ಲೇಟ್ಲೆಟ್ ಜಾಸ್ತಿ ಆಗುತ್ತೆ.
ಸರ್, ದಯವಿಟ್ಟು ಬನ್ನಿ ಸರ್.
ದಯವಿಟ್ಟು ಬರೋದಿಲ್ಲ. ನೆಕ್ಸ್ಟ್ ಟೈಮ್ ಬಂದು ನಾನೆಲ್ಲ ಇನ್ಮೇಲೆ ಬರ್ಕೊಂಡು ಹೋಗ್ತೀನಿ.
Will improve sir. Sir, ನೀವೇ ಹೇಳ್ಬೇಕು sir ಚೆನ್ನಾಗಿ, ನೀವೇ ಹೇಳ್ಬೇಕು ಸರ್ ಚೆನ್ನಾಗಿದೆ ಅಂತ.
You have to show improvement. ಹಾಂ, ನಿಮ್ಮ ದಿವಾಕರ್ಗೆ ಹೇಳಿ, ಅವ್ರ ಮಗನ ಬೇಗ ವಾಸಿ ಆಗಲಿ.
Yes
at the same time ನನ್ನ ಜನಗಳು ತೊಂದರೆ ಆಗಬಾರ್ದು. You should take proper steps. Toilets ಎಲ್ಲ ಸರಿ ಇಲ್ಲ, ಮೊದಲು ಎಷ್ಟು ಚೆನ್ನಾಗಿದೆ, ಫ್ಯಾನ್ಗಳು ಓಡ್ತಾ ಇಲ್ಲ. ಈ ಥರ ಆದ್ರೆ ಹೆಂಗ್ರಿ? ಮತ್ತೆ ನೀವು ಶ್ರೀನಿವಾಸ ವರ್ಸ್ಟ್ ಆಸ್ಪತ್ರೆ ಮಾಡೋದು ನನ್ಗೆ ಇಷ್ಟ ಇಲ್ಲ. ಇವಾಗ ಅಧ್ವಾನ ಆಗೋಗಿದೆ, ಮತ್ತೆ ಆನ್ ಪಾರ್ ವಿತ್ ಹೋಗಿದೆ ಅಷ್ಟೇ.
ನಾವು ಹೇಳ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಸರ್.
THO ಗೈರಾಜರಾಗಿದ್ದಾರೆ ಅಂತ ಗೊತ್ತು.
DHO ಇಲ್ಲ, ಯಾರೂ ಇಲ್ಲ ಇಲ್ಲಿ. ಓನ್ಲಿ ಇಬ್ಬರೇ ಡಾಕ್ಟ್ರು, ಒಬ್ಬರೇ ಡಾಕ್ಟ್ರು.
THO.
ಅವ್ರ ಪತ್ತೆ ಇಲ್ಲ ರೀ. DHO DHO Sunday ಏನಕ್ಕೆ ಬರ್ತಾರ್ರಿ?
ಹ್ಞೂ. ಅಲ್ಲ ಸರ್, THO sir, ಇಲ್ಲಿ ತಾಲೂಕು ಅಂತ
ಎಲ್ಲಿ THO ಯಾರಮ್ಮ? ಎಲ್ಲಿ ಶರೀಫ್ ಅಬ್ಸ್ಟ್ಯಾಂಡಿಂಗ್.
ಇರಬೇಕಾಗಿತ್ತು ಸರ್ ಇವತ್ತು. ಯಾಕಂದರೆ ಅವ್ರದ್ದು ಇವತ್ತು ತಾವು ಬಂದಿದೆ ಅಂತ ಗೊತ್ತಾಗಿದೆ.
ಹಾಂ, ಇವತ್ತು ರಜಾ ಬರಲ್ಲ
ಸರ್. ಎಲ್ಲರೂ ಒಳ್ಳೆ ಸೇವೆ ಮಾಡ್ತೀವಿ ಸರ್, ಎಲ್ಲರನ್ನೂ ಒಳ್ಳೆ ಸೇವೆ ಮಾಡ್ತೀವಿ ಸರ್.
ಅಮ್ಮ. ನನಗೆ ಕಾಣ್ತಾ ಇದ್ದೀವಿ ಇವಾಗ ನೀವೊಬ್ಬರು, ನೀವು ನಾವು ಹುಡುಗಿ ಒಬ್ರು ಕಾಣ್ತಾ ಇದ್ದೀರ ಅಷ್ಟೇ, ಮಿಕ್ಕಿದ ಯಾರು ಕಾಣ್ತಾ ಇಲ್ಲ.
ಸಮಾಜದಲ್ಲಿ ಸರ್ ಸಂಡೇ ಆಗಿ.
ನಾನು 2 ವರ್ಷ ಹಿಂದೆ ಒಂದ್ಸಲ ಬಂದಿದ್ದೆ ಇಲ್ಲಿಗೆ, ಎಕ್ಸಿಕ್ಯೂಟಿವ್ ಚೇರ್ಮನ್ ಆಗಿದ್ದೆ ಅವಾಗ, ರಾಜ್ಯ ಕಾನೂನು ಪಾಲಿಕೆ ಅಧ್ಯಕ್ಷರಾಗಿ.
ಹೌದು ಸರ್, ನಾವು ಬಂದಿದ್ದೀವಿ ಸರ್ ಒಂದು ಚೇರ್ಮನ್.
ಅವಾಗ ನಾನು ಎಂಟೈರ್ ಸ್ಟೇಟ್ ಸುತ್ತಾಗ ನನ್ಗೆ ಖುಷಿ ಆಯಿತು, ಓ ನಮ್ಮೂರಲ್ಲಿ ಪರವಾಗಿಲ್ಲ, ಕೇರಳದಿಂದ ಬರ್ತಾರೆ, ಮುಳಬಾಗಿಲಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ ಅಂತ.